ನಮಸ್ತೆ ಗೆಳೆಯರೆ. ಮಧ್ಯಪ್ರಾಚ್ಯದ ರಾಷ್ಟ್ರಗಳು ಅಂದ್ರೆ ಅರಬ್ ದೇಶಗಳು ಅಥವಾ ಇಸ್ಲಾಮಿಕ್ ದೇಶಗಳು ಇತಿಹಾಸದುದ್ದಕ್ಕೂ ಇಸ್ರೇಲ್ನ ವಿರುದ್ಧವಾಗಿಯೇ ಇದ್ಕೊಂಡು ಬಂದಿವೆ. ಮುಸ್ಲಿಂ ರಾಷ್ಟ್ರಗಳ ನಡುವೆ ಇರೋ ಇಸ್ರೇಲ್ ತನ್ನ ಅಸ್ತಿತ್ವವನ್ನ ಉಳಿಸ್ಕೊಳ್ಳೋಕೆ ಹೋರಾಟ ಮಾಡಿಕೊಂಡೇ ಬಂದಿದೆ. ರೀಸೆಂಟ್ ಆಗಿ ಇಸ್ರೇಲ್ ಮಾಡಿರೋ ಒಂದು ಅಟ್ಯಾಕ್ ಯಾವ ಮಟ್ಟಿಗೆ ಪ್ರಭಾವಶಾಲಿಯಾಗಿತ್ತು ಅಂದ್ರೆ ದೂರ ದೂರ ಇದ್ದ ಇಸ್ಲಾಮಿಕ್ ಕಂಟ್ರಿಗಳು ಈಗ ಒಂದಾಗ್ಬಿಟ್ಟಿವೆ. ಹೀಗೆ ಎಲ್ಲಾ ಇಸ್ಲಾಮಿಕ್ ದೇಶಗಳನ್ನ ಒಗ್ಗೂಡಿಸಿರೋ ದೇಶ ಅದು ಕತಾರ್. ನಾವು ಇನ್ನು ಒಳಜಗಳ ಮಾಡಿಕೊಂಡು ಸುಮ್ಮನೆ ಕೂತ್ಕೊಂಡಿದ್ರೆ ಇಸ್ರೇಲ್ ನಮ್ಮನ್ನ ಮುಗಿಸೇ ಬಿಡುತ್ತೆ ಅಂತ ಇಸ್ಲಾಮಿಕ್ ದೇಶಗಳು ಹೆದರ್ಕೊಂಡಿವೆ. ಅದಕ್ಕಾಗಿ ಈಗ ಎಲ್ಲಾ ಇಸ್ಲಾಮಿಕ್ ದೇಶಗಳು ಒಂದಾಗಿ ಬಿಟ್ಟಿವೆ. ಇದು ಜಾಗತಿಕ ರಾಜಕೀಯದಲ್ಲಿ ಒಂದು ದೊಡ್ಡ ಬದಲಾವಣೆ. ಇಂತಹ ದೊಡ್ಡ ರಾಜಕೀಯ ಪಲ್ಲಟಕ್ಕೆ ಕಾರಣವಾದಂತಹ ಇಸ್ರೇಲ್ನ ಅಟ್ಯಾಕ್ ಯಾವುದು? ಯಾಕೆ ಈಗ ಇಸ್ಲಾಮಿಕ್ ನ್ಯಾಟೋ ಅನ್ನೋ ಒಂದು ಪದ ದೊಡ್ಡದಾಗಿ ಸದ್ದು ಮಾಡ್ತಾ ಇದೆ? ಕತಾರ್ನ ನಾಯಕರು ಯಾಕೆ ಧ್ವನಿ ಎತ್ತಿದ್ದಾರೆ? ಈ ಎಲ್ಲ ಬೆಳವಣಿಗೆಗಳನ್ನ ಈ ವಿಡಿಯೋದಲ್ಲಿ ನೋಡೋಣ. ಸ್ನೇಹಿತರೆ, ಒಂದು ಕಡೆ ಇಸ್ರೇಲ್ ತನ್ನನ್ನ ತಾನು ಉಳಿಸಿಕೊಳ್ಳೋಕೆ ಹೋರಾಟ ಮಾಡ್ತಾ ಇದೆ, ಮತ್ತೊಂದು ಕಡೆ ಪ್ಯಾಲೆಸ್ತೀನ್ ಉಸಿರಾಡೋಕೆ ಟ್ರೈ ಮಾಡ್ತಾ ಇದೆ. ಪ್ರತ್ಯೇಕವಾದ ಪ್ಯಾಲೆಸ್ತೀನ್ ದೇಶವನ್ನ ನಿರ್ಮಾಣ ಮಾಡಬೇಕು ಅಂತ ಬಹಳ ಬಹಳ ವರ್ಷಗಳಿಂದ ಅಲ್ಲಿನ ಮುಸ್ಲಿಮರು ಯುದ್ಧ ಮಾಡ್ತಾ ಇದ್ದಾರೆ. ಈ ಮುಸ್ಲಿಮರೆಲ್ಲರೂ ಸೇರ್ಕೊಂಡು ರೂಪಿಸಿದ್ದು ಹಮಾಸ್ ಅನ್ನೋ ಉಗ್ರ ಸಂಘಟನೆ. ಹಮಾಸ್ ಸಂಘಟನೆಯ ಉಗ್ರರು ಇಸ್ರೇಲ್ನ ಮಹಿಳೆಯರು ಮಕ್ಕಳನ್ನ ಹೇಗೆಲ್ಲ ಹೊಡೆದು ಹಾಕಿದ್ದಾರೆ ಅನ್ನೋದು ನಿಮಗೆ ಗೊತ್ತಿರಬಹುದು. ಅದಕ್ಕೆ ಪ್ರತಿಯಾಗಿ ಇಸ್ರೇಲ್ ಸೇನೆ ಹಮಾಸ್ ಸಂಘಟನೆಯನ್ನ ಮುಗಿಸಿಯೇ ವಿಶ್ರಮಿಸೋದು ಅಂತ ಪಣ ತೊಟ್ಟಿದೆ. ಇಸ್ರೇಲ್ ಕೂಡ ಪ್ಯಾಲೆಸ್ತೀನ್ ಮೇಲೆ ದಾಳಿಗಳನ್ನ ಮಾಡ್ತಾನೆ ಇದೆ. ಮಹಿಳೆಯರು ಮಕ್ಕಳು ಅನ್ನೋದನ್ನ ನೋಡದೇನೆ ಸ್ಫೋಟಗಳನ್ನ ಮಾಡ್ತಾನೆ ಇದೆ. ಇವೆಲ್ಲದರ ನಡುವೆ ಬಂದಿದ್ದು ಕತಾರ್ ದೇಶ. ಕತಾರ್ ದೇಶದ ರಾಜಧಾನಿ ದೋಹಾ. ಇದು ಭಾರತಕ್ಕೆ ಯಾಕೆ ಮುಖ್ಯ ಅಂದ್ರೆ ದೋಹಾದಲ್ಲಿ ಅನೇಕ ಭಾರತೀಯರು ಉದ್ಯೋಗ ಮಾಡಿಕೊಂಡು ಬದುಕು ಕಂಡುಕೊಂಡಿದ್ದಾರೆ. ಇಡೀ ಕತಾರ್ ದೇಶದಲ್ಲಿ ಎಂಟು ಲಕ್ಷಕ್ಕೂ ಹೆಚ್ಚು ಭಾರತೀಯರು ವಾಸ ಇದ್ದಾರೆ. ಈ ಪೈಕಿ ಭಾರತೀಯ ಮುಸ್ಲಿಮರ ಸಂಖ್ಯೆ ಹೆಚ್ಚಿದೆ. ಕತಾರ್ ದೇಶ ಹಾಗೂ ಅಮೆರಿಕದ ಸಂಬಂಧ ತುಂಬಾ ಚೆನ್ನಾಗಿದೆ. ಅಮೆರಿಕದ ಸಲಹೆಯ ಮೇರೆಗೆ ಕತಾರ್ ದೇಶ ಎರಡ್ ಸಾವಿರದ ಹನ್ನೆರಡರಲ್ಲಿ ಹಮಾಸ್ ಸಂಘಟನೆಯ ಕೆಲವು ಪ್ರಮುಖ ನಾಯಕರಿಗೆ ದೋಹಾದಲ್ಲಿ ಆಶ್ರಯ ಕೊಡೋಕೆ ತೀರ್ಮಾನ ಮಾಡುತ್ತೆ. ಗಾಜಾದಲ್ಲಿ ಇಸ್ರೇಲ್ನ ವಿರುದ್ಧ ಯುದ್ಧ ಮಾಡ್ತಾ ಇದ್ದ ಹಮಾಸ್ ಸಂಘಟನೆಯ ನಾಯಕರು ಕತಾರ್ಗೆ ಬಂದು ಅಲ್ಲಿ ಸಭೆಗಳನ್ನ ಮಾಡೋದು, ಆಶ್ರಯ ಪಡೆಯೋದು ಹೀಗೇನೆ ನಡ್ಕೊಂಡು ಬಂದಿದೆ. ಕತಾರ್ನ ರಾಜಧಾನಿ ದೋಹಾ ಸಿಟಿಯಲ್ಲಿ ಹಮಾಸ್ನ ಪ್ರಧಾನ ಕಚೇರಿ ಕೂಡ ಇದೆ. ಇದು ಬಹಳ ಸುಸಜ್ಜಿತವಾದ ಒಂದು ಕಟ್ಟಡ. ಈ ಕಟ್ಟಡದಲ್ಲಿ ಎಲ್ಲಾ ಬಗೆಯ ಸಂಧಾನ ಸಭೆಗಳು ನಡೀತಾ ಇರುತ್ತೆ. ಇದರ ಉದ್ದೇಶ ಏನು ಅಂದ್ರೆ ಇಸ್ರೇಲ್ ಮತ್ತು ಪ್ಯಾಲೆಸ್ತೀನ್ ನಡುವೆ ಗಾಜಾದಲ್ಲಿ ಆಗ್ತಾ ಇರೋ ಯುದ್ಧನ ತಡೆಯೋದು, ಏನೋ ಒಂದು ಸಂಧಾನ ಮಾಡಿ ಹಿಂಸೆನ ಸ್ಟಾಪ್ ಮಾಡಿಸೋದು. ಆದ್ರೆ ಎಷ್ಟೇ ಮಾತುಕತೆಗಳು ನಡೆದ್ರೂ ಇಸ್ರೇಲ್ ಮತ್ತು ಗಾಜಾ ಪಟ್ಟಿಯಲ್ಲಿರೋ ಹಮಾಸ್ ಮಧ್ಯೆ ಸಂಧಾನ ಆಗ್ತಾನೆ ಇಲ್ಲ. ಕಳೆದ ಎರಡು ವರ್ಷಗಳಿಂದ ಯುದ್ಧ ಇನ್ನೂ ಜಾಸ್ತಿನೇ ಆಗಿದೆ.
ಎರಡ್ ಸಾವಿರದ ಇಪ್ಪತ್ತ ಮೂರರಲ್ಲಿ ಹಮಾಸ್ನ ಉಗ್ರರು ಇಸ್ರೇಲ್ನ ಒಳಗೆ ಪ್ಯಾರಾಚೂಟ್ನಲ್ಲಿ ಬಂದು ಇಳಿದು ನಾಗರಿಕರ ಮೇಲೆ ದಾಳಿ ಮಾಡ್ತಾರೆ. ಹಲವು ನಾಗರಿಕರನ್ನ ಕಿಡ್ನಾಪ್ ಮಾಡಿ ಒತ್ತೆಯಾಳಾಗಿ ಇಟ್ಕೊಂಡಿರ್ತಾರೆ. ಅಂದಿನಿಂದ ಇಸ್ರೇಲ್ ಹಮಾಸ್ನ ಎಲ್ಲಾ ನಾಯಕರನ್ನ ಮುಗಿಸೋದಾಗಿ ಹೇಳಿದೆ. ಆ ಪ್ರಯತ್ನಗಳು ಇವತ್ತಿಗೂ ಜಾರಿಯಲ್ಲಿದೆ. ಆದ್ರೆ ಹಮಾಸ್ನ ನಾಯಕರು ಸುಲಭವಾಗಿ ಇಸ್ರೇಲ್ನ ಕೈಗೆ ಸಿಗ್ತಾ ಇಲ್ಲ. ಯಾಕಂದ್ರೆ ಎಲ್ಲರೂ ಕತಾರ್ನ ದೋಹಾ ನಗರದಲ್ಲಿ ಆಶ್ರಯ ಪಡ್ಕೊಂಡಿದ್ದಾರೆ. ಇದನ್ನು ನೋಡಿ ನೋಡಿ ಇಸ್ರೇಲ್ನ ಪ್ರಧಾನಿ ಬೆಂಜಮಿನ್ ನೆತನ್ಯಾಹುಗೆ ಸಾಕಾಗಿ ಹೋಗಿತ್ತು. ಅದಕ್ಕೆ ನೆತನ್ಯಾಹು ರೀಸೆಂಟ್ ಆಗಿ ಒಂದು ಎಚ್ಚರಿಕೆಯ ಸಂದೇಶನ ಕೊಟ್ರು. ಹಮಾಸ್ನ ಭಯೋತ್ಪಾದಕರಿಗೆ ರಕ್ಷಣೆ ಕೊಡುವಂತಹ ಯಾವುದೇ ದೇಶಗಳು ಅದನ್ನ ಕೈ ಬಿಡಬೇಕು, ಉಗ್ರರನ್ನ ದೇಶದಿಂದ ಹೊರಕ್ಕೆ ಹಾಕಬೇಕು. ಕತಾರ್ ಮಾತ್ರ ಅಲ್ಲ, ಯಾವುದೇ ದೇಶ ಆದರೂ ಹಮಾಸ್ ನಾಯಕರಿಗೆ ಆಶ್ರಯ ಕೊಡಬಾರದು. ಹಮಾಸ್ ನಾಯಕರನ್ನ ಹೊರಕ್ಕೆ ಕಳಿಸದೇ ಇದ್ರೆ ನಾವೇ ದಾಳಿ ಮಾಡಿ ನೇರವಾಗಿ ಅವರನ್ನ ಹೊರಕ್ಕೆ ಕಳಿಸ್ಬೇಕಾಗುತ್ತೆ. ಹೀಗಂತ ಇಸ್ರೇಲ್ ಪ್ರಧಾನಿ ನೆತನ್ಯಾಹು ಹೇಳಿದ್ದನ್ನ ಕತಾರ್ ದೇಶ ಸೀರಿಯಸ್ ಆಗಿ ತಗೊಳ್ಳಿಲ್ಲ. ಅದಕ್ಕಾಗಿ ಇದೇ ಸೆಪ್ಟೆಂಬರ್ ಒಂಬತ್ತಕ್ಕೆ ಇಸ್ರೇಲ್ನ ಸೇನೆ ದೋಹಾದ ಹಮಾಸ್ನ ಕಚೇರಿ ಕಟ್ಟಡದ ಮೇಲೆ ರಾಕೆಟ್ಗಳನ್ನ ಹಾಕಿಬಿಡ್ತು. ಇಡೀ ಕಚೇರಿ ಧ್ವಂಸ ಆಯಿತು. ಈ ಟೈಮಲ್ಲಿ ಆ ಕಚೇರಿಯಲ್ಲಿ ಅಮೆರಿಕದ ಪ್ರತಿನಿಧಿಗಳ ಜೊತೆ ಹಮಾಸ್ ನಾಯಕರು ಸಭೆ ಮಾಡ್ತಾ ಇದ್ರು. ಈ ಅಟ್ಯಾಕ್ನಲ್ಲಿ ಹಮಾಸ್ನ ಐದು ಸದಸ್ಯರು ಹಾಗೂ ಕತಾರ್ ಸರ್ಕಾರದ ಒಬ್ಬ ಅಧಿಕಾರಿ ಸತ್ತು ಹೋದ್ರು. ಹಮಾಸ್ನ ಪ್ರಮುಖ ನಾಯಕ ಖಲೀಲ್ ಅಲ್ ಹಯಾ ಸೇರಿದ ಹಾಗೆ ಕೆಲವು ಪ್ರಮುಖ ನಾಯಕರನ್ನ ಟಾರ್ಗೆಟ್ ಮಾಡಿ ಇಸ್ರೇಲ್ ಈ ದಾಳಿ ಮಾಡಿತ್ತು. ಆದ್ರೆ ಖಲೀಲ್ ಅಲ್ ಹಯಾಗೆ ಏನೂ ಆಗಿಲ್ಲ, ಸೇಫ್ ಆಗಿದ್ದಾನೆ. ಆದ್ರೂ ಈ ದಾಳಿ ಕತಾರ್ಗೆ ದೊಡ್ಡ ವಾರ್ನಿಂಗ್ ಕೊಟ್ಟಿದೆ. ದಾಳಿ ನಡೆದ ಕೂಡಲೇ ಕತಾರ್ ದೇಶದ ಅರಸ Amir Sheikh Tamim bin Hamad Al Thani ಒಗ್ಗಟ್ಟು ಪ್ರದರ್ಶನಕ್ಕೋಸ್ಕರ ಸೆಪ್ಟೆಂಬರ್ ಹದಿನೈದಕ್ಕೆ ಅರಬ್ ಇಸ್ಲಾಮಿಕ್ ಸಮ್ಮಿಟ್ ಅನ್ನ ಮಾಡ್ತಾರೆ. ಈ ಸಭೆಯಲ್ಲಿ ಅರವತ್ತು ಮುಸ್ಲಿಂ ದೇಶಗಳ ಪ್ರಮುಖರು ಭಾಗವಹಿಸಿದ್ರು. ಕತಾರ್ನ ಜೊತೆಗೆ Turkey, Egypt, Iran, Iraq, Pakistan, Jordan ಹೀಗೆ ಎಲ್ಲಾ ಅರಬ್ ಮತ್ತು ಮುಸ್ಲಿಂ ದೇಶಗಳ ಪ್ರಮುಖರು ಸಭೆಯಲ್ಲಿ ಪಾಲ್ಗೊಂಡ್ರು. ಎಲ್ಲರೂ ಒಗ್ಗಟ್ಟು ಪ್ರದರ್ಶನ ಮಾಡಿದ್ರು. ನಾವೆಲ್ಲರೂ ಮುಸ್ಲಿಂ ದೇಶಗಳು ಇನ್ನು ಮುಂದೆ ಒಂದಾಗಿ ಇಸ್ರೇಲನ್ನ ಎದುರಿಸಬೇಕು ಅಂತ ಹೇಳಿದ್ರು. ಇದಕ್ಕಾಗಿ ನಾವೆಲ್ಲರೂ ಸೇರಿ ಇಸ್ಲಾಮಿಕ್ ನ್ಯಾಟೋ ಅನ್ನೋ ಸಂಘಟನೆನ ರಚನೆ ಮಾಡಬೇಕು ಅನ್ನೋದು ಕೂಡ ಈ ಸಭೆಯಲ್ಲಿ ಚರ್ಚೆಯಾಗಿದೆ. ಸ್ನೇಹಿತರೆ, ಈಗ ನ್ಯಾಟೋ ಬಗ್ಗೆ ಸಣ್ಣ ಪರಿಚಯ ಮಾಡ್ಕೊಡ್ತೀನಿ. ಸದ್ಯಕ್ಕೆ ಜಗತ್ತಿನಲ್ಲಿ ಮೂವತ್ತೆರಡು ದೇಶಗಳನ್ನ ಒಳಗೊಂಡ ನ್ಯಾಟೋ ಇದೆ. ಇದರಲ್ಲಿ ಅಮೆರಿಕ, ಕೆನಡಾ ಮತ್ತೆ ಯುರೋಪ್ ದೇಶಗಳಿವೆ. ನ್ಯಾಟೋ ಅಂದ್ರೆ ಪ್ರಮುಖವಾಗಿ ಮಿಲಿಟರಿ ಸಂಘಟನೆ. ಇದು ರಾಜಕೀಯ ಸಂಘಟನೆ ಅಲ್ಲ, ಮಿಲಿಟರಿ ಸಂಘಟನೆ. ಅಂದ್ರೆ ಇದು ಮುಖ್ಯವಾಗಿ ಎಲ್ಲಾ ಸದಸ್ಯ ದೇಶಗಳ ಸೇನೆಗಳನ್ನ ಒಳಗೊಂಡಿರುವಂತಹ ಸಂಘಟನೆ. ಈ ಸದಸ್ಯ ರಾಷ್ಟ್ರಗಳಲ್ಲಿ ಒಂದೇ ಒಂದು ರಾಷ್ಟ್ರದ ಮೇಲೆ ಬೇರೆ ರಾಷ್ಟ್ರ ದಾಳಿ ಮಾಡಿದ್ರೆ ಇದು ಇಡೀ ಮೂವತ್ತೆರಡು ರಾಷ್ಟ್ರಗಳ ಮೇಲೆ ಆಗಿರೋ ದಾಳಿ ಅಂತ ಕನ್ಸಿಡರ್ ಮಾಡ್ತಾರೆ. ಹೀಗೆ ಕನ್ಸಿಡರ್ ಮಾಡಿದ್ರೆ ಎಲ್ಲ ದೇಶಗಳ ಸೇನೆಗಳು ಒಂದಾಗಿ ಶತ್ರು ದೇಶದ ವಿರುದ್ಧ ಮುಗಿಬೀಳಬಹುದು. ಹಾಗಾಗಿ ಇದು ಕೇವಲ ದೇಶಗಳ ರಾಜಕೀಯ ನಾಯಕರ ಸಂಘಟನೆ ಅಲ್ಲ, ಇದು ಮಿಲಿಟರಿ ಆರ್ಗನೈಸೇಷನ್. ಇದರಲ್ಲಿ ಬಹುತೇಕ ಇರೋದು ಕ್ರಿಶ್ಚಿಯನ್ ಧರ್ಮವನ್ನ ಪಾಲಿಸುವ ದೇಶಗಳು. ಹಾಗಾಗಿ ಇಲ್ಲಿ ಧರ್ಮ ಒಂದು ಇಂಪಾರ್ಟೆಂಟ್ ಸಂಗತಿಯಾಗುತ್ತೆ. ಹಾಗಾದ್ರೆ ಇಸ್ಲಾಮಿಕ್ ದೇಶಗಳ ಸಂಘಟನೆ ಇಲ್ವಾ? ಖಂಡಿತ ಇದೆ. ಇದು Arab League and the Organisation of Islamic Cooperation O I C.
ಆದ್ರೆ ಇದು ವಿವಿಧ ದೇಶಗಳ ಒಂದು ರಾಜಕೀಯ ಸಂಘಟನೆ ಅಷ್ಟೇ, ಇಲ್ಲಿ ಮಿಲಿಟರಿ ಅನ್ನೋದು ಬರೋದಿಲ್ಲ. ಕತಾರ್ ದೇಶ ಈಗ ನಡೆಸಿದ ಈ ಶೃಂಗಸಭೆಯಲ್ಲಿ ಈ ಸಂಘಟನೆಯ ಎಲ್ಲಾ ದೇಶಗಳು ಭಾಗವಹಿಸಿವೆ. ಇಷ್ಟೇ ಸಂಘಟನೆ ಮಾಡಿದ್ರೆ ಸಾಲೋದಿಲ್ಲ, ನಾವು ಕೂಡ ನ್ಯಾಟೋ ತರ ಒಂದು ಸಂಘಟನೆಯನ್ನ ಕಟ್ಟಬೇಕು, ಎಲ್ಲ ದೇಶಗಳ ಸೇನೆಗಳು ಒಂದಾಗಬೇಕು. ಒಂದೇ ಒಂದು ಇಸ್ಲಾಮಿಕ್ ದೇಶದ ಮೇಲೆ ಹೊರಗಿನವರು ದಾಳಿ ಮಾಡಿದ್ರೆ ಎಲ್ಲಾ ದೇಶಗಳ ಸೇನೆಗಳು ಒಂದಾಗಿ ಆ ದೇಶದ ಮೇಲೆ ಯುದ್ಧ ಮಾಡಬೇಕು. ಹೀಗೆಲ್ಲ ಈ ಸಭೆಯಲ್ಲಿ ಡಿಸ್ಕಸ್ ಆಗಿದೆ. ಒಂದು ವೇಳೆ ಇಸ್ಲಾಮಿಕ್ ದೇಶಗಳೆಲ್ಲ ಸೇರಿ ನ್ಯಾಟೋ ಮಾಡ್ಕೊಂಡ್ರೆ ಏನಾಗಬಹುದು? ಇದರಿಂದ ಭಾರತ ಹಾಗೂ ಬೇರೆ ದೇಶಗಳಿಗೂ ಎಫೆಕ್ಟ್ ಇದ್ದೇ ಇದೆ. ರೀಸೆಂಟ್ ಆಗಿ ಪಾಕಿಸ್ತಾನದ ಭಯೋತ್ಪಾದಕರ ಮೇಲೆ ದಾಳಿ ಮಾಡೋಕೆ ಭಾರತ ಸಿಂಧೂರ ಆಪರೇಷನ್ ಮಾಡಿದೆ. ಒಂದು ವೇಳೆ ನ್ಯಾಟೋ ಇದ್ದಿದ್ರೆ ಪಾಕಿಸ್ತಾನ ಸಭೆ ಕರೆದು ನಮ್ಮ ಮೇಲೆ ದಾಳಿಯಾಗಿದೆ, ನೀವೆಲ್ಲ ಸಹಾಯ ಮಾಡಿ, ಇದು ಇಡೀ ಇಸ್ಲಾಮಿಕ್ ಕಂಟ್ರಿಗಳ ಮೇಲೆ ಆಗಿರೋ ದಾಳಿ ಅಂತ ಹೇಳ್ಬೋದು. ಇದರಿಂದಾಗಿ ಎಲ್ಲಾ ಇಸ್ಲಾಮಿಕ್ ದೇಶಗಳ ಸೇನೆಗಳು ಒಂದಾಗಿ ಭಾರತದ ಮೇಲೆ ದಾಳಿಯನ್ನ ಮಾಡಬಹುದು. ನ್ಯಾಟೋ ರಚನೆಯಾಗ್ಬಿಟ್ರೆ ಅಂತಹ ಕೆಟ್ಟ ಅವಕಾಶಗಳು ಪಾಕಿಸ್ತಾನದಂತಹ ಕೊಳಕು ದೇಶಕ್ಕೆ ಸಿಕ್ಕಿಬಿಡುತ್ತೆ. ಅಷ್ಟೇ ಅಲ್ಲ, ಪಾಕಿಸ್ತಾನ ಈ ನ್ಯಾಟೋ ಸಂಘಟನೆಯಿಂದ ಹಣದ ಸಹಾಯವನ್ನ ಕೂಡ ಪಡ್ಕೊಳ್ಬಹುದು. ಆ ಹಣವನ್ನ ಪಾಕಿಸ್ತಾನ ರಸ್ತೆ ಮಾಡೋಕೆ, ಚರಂಡಿ ಮಾಡೋಕೆ ಬಳಸೋದಿಲ್ಲ, ಅದನ್ನ ಭಯೋತ್ಪಾದಕರ ಮೇಲೆ ಸುರಿಯುತ್ತೆ ಅನ್ನೋದು ನಮ್ಗೆಲ್ರಿಗೂ ಗೊತ್ತಿರೋ ಸಂಗತಿ. ಇಂತಹ ನ್ಯಾಟೋ ರಚನೆ ಆಗೋದಿಕ್ಕೂ ಅನೇಕ ಸಮಸ್ಯೆಗಳಿದೆ. ಈ ಇಸ್ಲಾಮಿಕ್ ದೇಶಗಳ ನಡುವೆನೆ ಸಂಬಂಧ ಚೆನ್ನಾಗಿಲ್ಲ. ಸೌದಿ ಅರೇಬಿಯಾ ಮತ್ತು ಇರಾನ್ ಮಧ್ಯೆ ಸಂಬಂಧ ಚೆನ್ನಾಗಿಲ್ಲ. ಸೌದಿ ಅರೇಬಿಯಾಕ್ಕೆ ಇಸ್ರೇಲ್ ಡಿಫೆನ್ಸ್ ಟೆಕ್ನಾಲಜಿನ ಕೊಡ್ತಾ ಇದೆ. ಅಮೆರಿಕ ಒಂದು ಕಡೆ ಇಸ್ರೇಲ್ ಜೊತೆಗೂ ಚೆನ್ನಾಗಿದೆ, ಮತ್ತೊಂದು ಕಡೆ ಅರಬ್ ದೇಶಗಳ ಜೊತೆಗೆ ಒಳ್ಳೆ ಸಂಬಂಧ ಇಟ್ಕೊಂಡಿದೆ. ಇಂತಹ ಪರಿಸ್ಥಿತಿಯಲ್ಲಿ ನ್ಯಾಟೋ ರಚನೆಯಾದ್ರೂ ಅದು ಇನ್ನಷ್ಟು ಗೊಂದಲ, ಸಮಸ್ಯೆಗಳನ್ನ ಹುಟ್ಟುಹಾಕುತ್ತೆ. ಅದಕ್ಕೆ ಹೇಳೋದು, ಮಾತಾಡೋದು ತುಂಬಾ ಸುಲಭ, ಆದರೆ ಜಾರಿ ಮಾಡೋದೇ ಕಷ್ಟ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ನಮಸ್ತೆ.